ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ, ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ನನಗೆ ಆಗ ಜೋಗ ಹೋಗೋಕೆ ಇಷ್ಟ ಇರಲಿಲ್ಲ. ನಾನು ಹೇಳಿದೆ ಜೋಗು ಹೋಗಲ್ಲ ನಾನು, ನನಗೆ ಬ್ಯಾಂಗ್ಳೂರಲ್ಲಿ ಏನಾದರೂ ಕೊಡಿ ಅಂತ ಚೀಫ್ ಇಂಜಿನಿಯರ್ಗೆ ಹೋಗಿ ಕೇಳಿದೆ. ಇಲ್ಲ, ಈಗ ಅವರು ವಿಚಾರಿಸ್ಬಿಟ್ಟು, ಇಲ್ಲ ಈಗ ಇಲ್ಲಿ ಬ್ಯಾಂಗ್ಳೂರೆಲ್ಲ ಖಾಲಿ ಇಲ್ಲ, ಮೈಸೂರಲ್ಲೆಲ್ಲ ಇಲ್ಲ, ನೀವು ಈಗ ಜೋಗಿಗೆ ಹೋಗಿ ಸೇರ್ಕೊಳ್ಳಿ, ಆಮೇಲೆ ಮುಂದೆ ನೋಡೋಣ ಏನಾದ್ರು ಖಾಲಿ ಆದಾಗ ಸೇರ್ತೀವಿ ಅಂತ ಅಂದರು. ನಾನು ಮಾಡಿದ್ದು 1975ರಿಂದ 78ರವರೆಗೆ ಕೆಲಸ ಮಾಡಿದ್ದು ನಾನು. ಈಗ ನಾವು ಮಾತಾಡ್ತಾ ಇರೋದು ಈಗ 2026ರಲ್ಲಿ ಮಾತಾಡ್ತಾ ಇದ್ದೀವಿ. ಸೊ ಆಗ ನಾನು 4 ದಶಕ ಅದೇ ಅದು ಕೆಲವು ಆಗ ನಾನು ಪ್ರಕಟ ಮಾಡಿದ ಕೆಲವು ಸಂಶೋಧನಾ ಪ್ರಬಂಧ, ಅದರಲ್ಲಿ ಒಂದು ಮುಖ್ಯವಾದ ಸಂಶೋಧನಾ ಪ್ರಧಾನವನ್ನು ಈಗಲೂ ಕೂಡ ತುಂಬ ಜನ ಅದನ್ನು ರೆಫರ್ ಮಾಡ್ತಾರೆ.
ನಾಲ್ಕೂವರೆ ದಶಕದ ರೆಫರ್ ಮಾಡು.
ನೀವು ಹೇಳ್ತೀರ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ ಅಂದರೆ ಅದರಲ್ಲಿ 10 ಸ್ಟೇಜ್ಗಳಿವೆ. 10 ಸ್ಟೇಜ್ಗಳಲ್ಲಿ ನಾವು ಈಗ ಇರುವಂಥದ್ದು 4ನೇ ಸ್ಟೇಜು.
ಓ, ಇನ್ನೂ 6 ಸ್ಟೇಜ್ ಬಾಕಿ ಇದೆ.
ಹೌದು, 6 ಸ್ಟೇಜ್. ಈಗ ಮುಂದಿನ ಸ್ಟೇಜ್ ಅಂದರೆ ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ. ನಾವು ರೋಬೋಟ್ಗಳನ್ನೆಲ್ಲ ಸೃಷ್ಟಿ ಮಾಡಿಬಿಟ್ರೆ ಮುಂದೆ ಅದಕ್ಕೆ ಮನುಷ್ಯನಿಗಿಂತ ಹೆಚ್ಚು ಬುದ್ಧಿವಂತಿಕೆ ಅದಕ್ಕೆ ಇರುತ್ತೆ, ಅದು ಶಕ್ತಿ ಇರುತ್ತೆ.
ಮತ್ತೆ ಸಾಮರ್ಥ್ಯ, ಶಕ್ತಿ
ಅದು ಮನುಷ್ಯನ ಆಳಾಗಿ ಇರುತ್ತೋ ಗೊತ್ತಿಲ್ಲ ನಾವು, ಅದು ಅರಸ ಆಗೋಕ್ಕೂ ಸಾಧ್ಯ. ಅರಸ ಆಗ್ಬಿಟ್ಟು ಇವರೆಲ್ಲ ನಾವು ಎಲ್ಲ ನಿರ್ನಾಮ ಮಾಡ್ಬಿಟ್ಟು ಇವರೆಲ್ಲ ಯಾಕೆ ನಮ್ಗೆ ಬೇಕು ಇವರು ಅಂತನ್ನು ಮಾಡುವ ಚಾನ್ಸಸ್ ಇದೆ.
ಲಯ ಮಾಡಿಬಿಟ್ರು. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಉದಯರವಿ ಕುವೆಂಪು ಅವರ ಕಾಯಕ ನೆಲೆ, ಕರ್ಮಭೂಮಿ, ಅದರ ಸಾಂಕೇತಿಕ ಸ್ವರೂಪ. ಜಗದ ಕವಿ ರಸಋಷಿ ಕುವೆಂಪು ಅವರು ತನ್ನ ಎಲ್ಲ ಸಾಹಿತ್ಯ ಕೃಷಿಯನ್ನ ಮತ್ತು ಜಗತ್ತಿನ ಮನುಷ್ಯ ಹೃದಯಗಳನ್ನ ಒಗ್ಗೂಡಿಸುವ ಒಂದು ಜಗದ ದನಿಯಾಗಿ ಹೊರಹೊಮ್ಮಿದ್ದು ಉದಯರವಿಯ ಆ ಮನೆಯಿಂದ. ಉದಯರವಿ ಕೇವಲ ಕುವೆಂಪು ಅವರು ಬದುಕಿದ ಮನೆಯಷ್ಟೇ ಅಲ್ಲ, ಅದು ಕುವೆಂಪು ಅವರನ್ನ ಪ್ರೀತಿಸುವ, ಕುವೆಂಪು ಅವರ ಸಾಹಿತ್ಯ ಕೃಷಿಯನ್ನ ಗೌರವಿಸುವ ಮತ್ತು ರಾಷ್ಟ್ರಕವಿ ಕುವೆಂಪು ಅವರ ಇಡೀಯದಾಗಿ ಆಸ್ವಾದಿಸುವಂತ ಜನವರ್ಗಕ್ಕೆ ಅದೊಂದು ದೇಗುಲ, ಅದೊಂದು ಹಂಬಲ, ಅದೊಂದು ನಿರೀಕ್ಷೆ, ಅದನ್ನ ಕಾಣುವ ಒಂದು ಕನಸು. ಹಾಗಾಗಿ ಕುವೆಂಪು ಅವರು ಭೌತಿಕವಾಗಿ ನಮ್ಮೊಟ್ಟಿಗೆ ಇವತ್ತು ಇಲ್ಲದೇ ಇದ್ರೂ ಕೂಡ ಕುವೆಂಪು ಅವರನ್ನ, ಅವರ ಇಡೀ ಬದುಕಿನ ಒಂದು ಕ್ಷೇತ್ರವನ್ನ, ಮನೆಯನ್ನ ಒಂದು ಸ್ಮಾರಕವಾಗಿ ಕಾಣುವಂತ ಒಂದು ನಿರೀಕ್ಷೆ ಈ ಕನ್ನಡ ನಾಡಿಗರ. ಹಾಗಾಗಿನೇ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಉದಯರವಿಯನ್ನ ಸ್ಮಾರಕವಾಗಿಸಿದರೆ ಹೇಗೆ ಅನ್ನುವಂಥ ಒಂದು ಚರ್ಚೆ ಹುಟ್ಕೊಳ್ತು. ಪ್ರಾಯಶಃ ಕುವೆಂಪು ಅವರ ಕುಟುಂಬದವರೊಂದಿಗೆ ಸಿದ್ದರಾಮಯ್ಯನವರ ಸರ್ಕಾರ, ಅದಕ್ಕೂ ಹಿಂದೆ ಆಕ್ಚುಲಿ ಬಿಜೆಪಿಯ ಯಡಿಯೂರಪ್ಪನವರ ಕಾಲದಿಂದಲೂ ಇಂಥದ್ದೊಂದು ಯೋಚನೆ, ಚಿಂತನೆ ಕಾರ್ಯರೂಪದಲ್ಲಿದೆ. ಆದರೆ ಸರ್ಕಾರದ ಕೆಲಸ ದೇವರ ಕೆಲಸ, ಅದು ಮನುಷ್ಯರ ಕೆಲಸ ಆದರೆ ಅದರ ತರಾವರಿಯೇ ಬೇರೆ. ದೇವರ ಕೆಲಸ ಅಂತಂದಾಗ ಅದು ಯಾವಾಗ ಬೇಕಾದರೂ ಆಗಬಹುದು. ಹಾಗಾಗಿ ಕುವೆಂಪು ಅವರು ಕಾಲವಾದ ಈ ಅವಧಿಯಲ್ಲಿ ಅದು ಸ್ಮಾರಕದ ಒಂದು ನೆನಪನ್ನ ಮತ್ತು ಅದರ ಚಿಂತನೆಯನ್ನ ಮೈಗೂಡಿಸ್ಕೊಂಡು ಹಾಗೇನೆ ಗಾಳಿಯಲ್ಲಿ ಗುಂಡೊಡೆಯುವ ಕೆಲಸ ಆಯ್ತೆ ಹೊರತು ಇದಮಿತ್ತಮ್ ಅಂತ ಒಂದು ಅದನ್ನ ನೆಲೆಗೆ ತರುವಂತ ಕೆಲಸ ಆಗಿರಲಿಲ್ಲ. ಈಗ ಅದು ಒಂದು ಮಾತುಕತೆ ಆಗಿದೆ. ಆ ಮಾತುಕತೆಯ ವಿವರಗಳನ್ನ ನಿಜಕ್ಕಾದರೆ ಪಬ್ಲಿಕ್ ಆಗಿ ಹೇಳುವಂತ ಕೆಲಸವನ್ನು ಒಬ್ಬ ಸಂಸ್ಕೃತಿ ಸಚಿವ ಮಾಡಬಾರ್ದಿತ್ತು. ಅಂತ ಒಂದು ಮಹಾನ್ ಶಕ್ತಿ ಚೇತನಕ್ಕೆ, ಅವರ ಕುಟುಂಬಿಕರಿಗೆ ನೋವು ಕೊಡುವ, ಮುಜುಗರ ಅನಿಸಬಹುದಾದ ಮತ್ತು ಅದನ್ನು ಸಾರ್ವಜನಿಕವಾಗಿ ತರ್ಕ ಮತ್ತು ಕುತರ್ಕಕ್ಕೆ ಎಡೆ ಕೊಡುವಂಥ ಕೆಲಸವನ್ನ ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಿ ಮಾಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಅದು ಯಾವ ರೀತಿಯೆಲ್ಲ ಇವತ್ತು ವಿವಾದಕ್ಕೀಡಾಗಿದೆ ಅಂದರೆ, ಕುವೆಂಪು ಅವರ ಮನೆಯನ್ನೇ ಇಟ್ಕೊಂಡು ಕುವೆಂಪು ಅವರ ಕುಟುಂಬ ಹಣ ಮಾಡಲಿಕ್ಕೆ ಹೊರಟಿದೆ ಅನ್ನುವಷ್ಟರ ಮಟ್ಟಿಗೆ ಅವರಿಗೆ ನೋವನ್ನು ತಂದಿದೆ. ಅದು 5 ಕೋಟಿಯಂತೆ, 10 ಕೋಟಿಯಂತೆ, 15 ಕೋಟಿಯಂತೆ, ಅದರ ಪರ್ಯಾಯವಾಗಿ ನಿವೇಶನ ಅಂತೆ, ಮನೆ ಕಟ್ಕೊಡ್ಬೇಕಂತೆ, ಮನೆಯನ್ನೆಂದೂ ಕಟ್ಟದಿರು ಅನ್ನುವಂಥ ಜಗದ ಕವಿ ಕುವೆಂಪು ಅವರ ಕಾವ್ಯದ ಸಾಲುಗಳನ್ನು ಇಟ್ಟುಕೊಂಡೇ, ಓ ನನ್ನ ಚೇತನ ಅನ್ನುವ ಕಾವ್ಯವನ್ನು ಇಟ್ಕೊಂಡೇ ಹಲವಾರು ಜನ ಬಹಳ ವಿಕ್ಷಿಪ್ತವಾಗಿ ಪ್ರತಿಕ್ರಿಯಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ನನ್ನ ಚಾನಲ್ಲು ಉದಯ ರವಿಗೆ ಅಡಿಯಿಟ್ಟಿತು. ನನ್ನ ಗೆಳೆಯ ಶ್ರೀಧರ್ ಅವರು ನನ್ನ ಸಾಥ್ ಕೊಟ್ಟರು. ಹಾಗೆಯೇ ಕುವೆಂಪು ಅವರ ಮಗಳು ತಾರಿಣಿಯವರು, ಕುವೆಂಪು ಅವರ ಅಳಿಯ ಡಾಕ್ಟರ್ ಚಿದಾನಂದ ಗೌಡರು, ಅವರಿಬ್ಬರನ್ನೂ ನಾವು ಸಂದರ್ಶನ ಮಾಡಿದ್ದೇವೆ. ಅವರು ತಮ್ಮ ಮೃದುವಾದ ಮಾತು, ಖಡಕ್ಕಾದ ಧ್ವನಿ ಮತ್ತು ನಿರಕ್ಕಾಗಿ ನಾವು ಏನನ್ನ ಮಾಡ್ತೇವೆ ಅನ್ನುವ ದಿಕ್ಕು ಮತ್ತು ದಿಸೆಯನ್ನ ಸ್ಪಷ್ಟವಾಗಿ ಕುವೆಂಪು ಪ್ರಿಯರಿಗೆ, ನಾಡಿನ ಸಾಂಸ್ಕೃತಿಕ ಲೋಕಕ್ಕೆ ಅಭಿವ್ಯಕ್ತಿಸಿದ್ದಾರೆ. ಸರ್ಕಾರಕ್ಕೆ ಪರ್ಯಾಯವಾಗಿ ಅವರು ಸರಿಯಾದ ರೀತಿಯಲ್ಲೇ ಉತ್ತರವನ್ನು ಕೊಟ್ಟಿದ್ದಾರೆ. ನಮ್ಮ ಮನೆ ಉದಯರವಿಯನ್ನ ಸ್ಮಾರಕವಾಗಿಸುವ ಕೈಂಕರ್ಯಕ್ಕೆ ನಾವು ಹೇಗೆ ಕಟಿಬದ್ಧರಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ, ಕುತೂಹಲಕ್ಕೆ, ಈ ವಿವಾದಕ್ಕೆ ಬಹುಶಃ ಡಾಕ್ಟರ್ ಪ್ರೊಫೆಸರ್ ಕೆ ಚಿದಾನಂದ ಗೌಡ ಅವರು ಮತ್ತು ಮಗಳು ತಾರಿಣಿ ಅವರು ಸಮರ್ಥವಾಗಿ ಉತ್ತರಿಸಿದ್ದನ್ನ ಸರಣಿಯಲ್ಲಿ ನಿಮಗೆ ಉಣಬಡಿಸಲಿಕ್ಕೆ ನಾನು ಮುಂದಾಗಿದ್ದೇನೆ. ಪ್ರಥಮವಾಗಿ ಡಾಕ್ಟರ್ ಚಿದಾನಂದ ಗೌಡ ಅವರ ಸಂದರ್ಶನದ ಪ್ರಥಮ ಕಂತು ನಿಮಗಾಗಿ. ಡಾಕ್ಟರ್ ಚಿದಾನಂದ ಗೌಡ್ರೆ ನಮಸ್ತೆ.
ನಮಸ್ತೆ ಗಣಪತಿಯವರೇ, ತುಂಬ ಸಂತೋಷ ಆಯ್ತು ನಿಮ್ಮನ್ನು ನೋಡಿ.
ಹೌದು ಹೌದು, ನಾನು ತಮ್ಮ ಬಗ್ಗೆ ಬಹಳಷ್ಟು ಕೇಳಿದ್ದೇನೆ. ನನಗೆ ಒಂದು ಕುತೂಹಲ ಸರ್, ಒಂದು ಪುತ್ತೂರಿನಂಥ ಪ್ರದೇಶದಲ್ಲಿ ಹುಟ್ಟಿ ನೀವು ಈ ಕಂಪ್ಯೂಟರ್ ಸೈನ್ಸ್ ಬಗ್ಗೆ ಆ ಕಾಲದಲ್ಲೇ AI ಬಗ್ಗೆ ಸಂಶೋಧನೆ ಇತ್ಯಾದಿ ಅದರ ಪ್ರಾಥಮಿಕ ಅವಸ್ಥೆಯಲ್ಲಿ ನಿಮಗೆ ಈ ಥರದ ಆಲೋಚನೆಗಳು ಹೇಗೆ?
ನಾನು ಕಂಪ್ಯೂಟರ್ ಸೈನ್ಸ್ ಅಥವಾ ಎಂಜಿನಿಯರಿಂಗ್ ಬಂದದ್ದೇ ಅದೊಂದು ವಿಶೇಷ ಅಂತ ಅನ್ನಿಸ್ತೆ ನನಗೆ. ಯಾಕೆಂತಂದರೆ ನಾನು ಹೈಸ್ಕೂಲಲ್ಲಿದ್ದಾಗ ಸಾಹಿತ್ಯದಲ್ಲಿ ನನಗೆ ತುಂಬ ಆಸಕ್ತಿ ಇತ್ತು. ಆಗ ನಾನು ಆಗಲೇ ನನ್ನ ಕೆಲವು ಕವಿತೆಗಳು, ಆಮೇಲೆ ಧಾರಾವಾಹಿ ಕತೆಗಳೆಲ್ಲ ಪ್ರಕಟ ಆಗಿತ್ತು ಹೈಸ್ಕೂಲ್. ಹಾಗಾಗಿ ನಾನು ಮುಂದೆ SLC PUC ಆದಮೇಲೆ ಕನ್ನಡ MA ಮಾಡಬೇಕು, ಅದರಲ್ಲೇ ಮುಂದುವರಿಬೇಕು ಅಂತ ನಾನು ಇದ್ದೆ. ಯಾಕೆಂದರೆ ನಮ್ಮ ತಂದೆ ಕೊಳಬೆ ಪುಟ್ಟಣ್ಣಗೌಡರು ಅಂತ ಅವರು ಕನ್ನಡದಲ್ಲಿ ವಿದ್ವಾನಾಗಿದ್ದರು. ಅವರು ಹೈಸ್ಕೂಲ್ನ ಕನ್ನಡ ಅಧ್ಯಾಪಕರಾಗಿದ್ದರು. ಅವರು ವಿಶೇಷವಾಗಿ ಅಚ್ಚಗನ್ನಡದಲ್ಲಿ ಅನೇಕ ಸಂಶೋಧನೆಗಳನ್ನೆಲ್ಲ ಮಾಡಿದರು. ಅವರು ಅಚ್ಚಗನ್ನಡದಲ್ಲಿ 2 ಪುಸ್ತಕಗಳನ್ನು ಬರೆದಿದ್ದರು. ಅಚ್ಚಗನ್ನಡದ ಪದಕೋಶ ಅವರು ಸೃಷ್ಟಿ ಮಾಡಿದರು. ಹಾಗಾಗಿ ಒಂಥರ ಕನ್ನಡದ ವಾತಾವರಣ ಇತ್ತು ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಕನ್ನಡದಲ್ಲಿ MA ಮಾಡಬೇಕು ಅಂತಿದ್ದೆ. PUCಯಲ್ಲಿ ತುಂಬ ಚೆನ್ನಾಗಿ ಮಾರ್ಕ್ಸು ಬಂದಿತ್ತು. ಎಂಜಿನಿಯರಿಂಗ್, ಮೆಡಿಕಲ್ ಯಾವ್ದು ಬೇಕಾದ್ರೆ ಸಿಗ್ತಿತ್ತು ನನಗೆ. ನಾನು ಎಂಜಿನಿಯರಿಂಗ್ ಒಂದಕ್ಕೆ ಅಪ್ಲೈ ಮಾಡಿದ್ದೆ. ಆಮೇಲೆ ಮಹಾರಾಜ ಕಾಲೇಜಿಗೆ ಅಪ್ಲೈ ಮಾಡಿದ್ದೆ. ಮಹಾರಾಜ ಕಾಲೇಜಲ್ಲಿ ನನಗೆ ಇದು ಕನ್ನಡ ಮೇಜರ್ಗೆ ಅಂತ ಅಪ್ಲೈ ಮಾಡಿದ್ದೆ. ಅಲ್ಲಿ ಸೀಟು ಸಿಕ್ಕಿತ್ತು. ಆಮೇಲೆ ನಾನು ನಮ್ಮ ತಂದೆಯವರು ಇಲ್ಲಿಗೆ ಬಂದ್ವಿ. ಆಗ ಮೈಸೂರಿಗೆ ಬಂದು ಅಲ್ಲಿ ವಿಚಾರಿಸಿದಾಗ ಹಾಸ್ಟೆಲಲ್ಲಿ ಸೀಟ್ ಇಲ್ಲ ಅಂತಂದರು. ನಿಮ್ಮ ಕಾಲೇಜಲ್ಲಿ ಸೀಟ್ ಏನಿದೆ, ಹಾಸ್ಟೆಲಲ್ಲಿ ಸೀಟ್ ಕೊಡೋಕ್ಕಾಗಲ್ಲ, ತುಂಬಾ ಎಲ್ಲ ಇದಾಗಿ ಮುಗ್ದೋಗಿದೆ ಅಂತ. ಆಮೇಲೆ ನಾನು ಆಗ ತುಂಬ ಚಿಕ್ಕಿದ್ನಲ್ಲ, ಆಗ ನಮ್ಮ ತಂದೆಯವರಿಗೆ ಇಲ್ಲಿ ಆಗ ನಮ್ಗೆ ಬೇರೆ ಯಾರ್ದು ಪರಿಚಯನೂ ಇರಲಿಲ್ಲ ಮೈಸೂರಲ್ಲಿ. ಆಗ ನಮ್ಮ ತಂದೆಯವರು, ಇಲ್ಲ ಇಲ್ಲಿ ಯಾರ್ದು ಪರಿಚಯ ಇಲ್ಲ, ನೀನು ಎಲ್ಲಿ ಒಬ್ಬನೇ ಇಲ್ಲಿ ಇರೋಕ್ಕಾಗಲ್ಲ ಅಂತೇಳಿ. ಹಾಗಾಗಿ ನೀನು ಅಲ್ಲೇ, ನಾನು PUCನ ಸೈಂಟ್ ಎಲಿಯಸ್ ಕಾಲೇಜ್ ಮಂಗಳೂರಲ್ಲಿ ಮಾಡಿದ್ದೆ. ಅಲ್ಲಿ BScಗೆ ಸೇರು ಇದ್ದೆ, ಫಸ್ಟ್ ಇಯರ್ BScಗೆ ಇದು. ಆಮೇಲೆ ಅಲ್ಲಿಗೆ ಹೋಗುದು ವಾಸಿ ಅಂತಂದರು. ಸೊ ನಾನು BScಗೆ ಅಲ್ಲೇ ಸೇರಿದೆ. ಸೇರಿ ಆದಮೇಲೆ ಕೆಲವೊಂದು ವಾರ ಆದಮೇಲೆ ನಮ್ಮ ತಂದೆಯವರು ಬಂದರು. ಒಂದಿನ ಬಂದು ಹೇಳಿದರು, ಇಲ್ಲ ನಿಮಗೆ ಇಂಜಿನಿಯರಿಂಗ್ ಇದಕ್ಕೆ ನಿಮಗೆ ಇಂಟರ್ವ್ಯೂಗೆ ಬಂದಿದೆ, ಬಟ್ ಅದು ಸ್ವಲ್ಪ ಲೇಟಾಗಿ ಬಂದಿದೆ ನಮಗೆ ಪೋಸ್ಟ್ ಎಲ್ಲ ಇದೆಲ್ಲ, ಹಾಗಾಗಿ ತಗೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೂ ಹೋಗಿ ಟ್ರೈ ಮಾಡೋಣ ಅಂತ ಅಂದರು ಅವರು. ಹಾಗೆ ನಾನು ಮತ್ತು ನಮ್ಮ ತಂದೆಯವರು ಬೆಂಗಳೂರಿಗೆ ಹೋದ್ವಿ. ತಕ್ಷಣ ಬೆಂಗಳೂರಿಗೆ ಹೋಗಿ ಅಲ್ಲಿ ಅದರಲ್ಲಿ ಇಂಟರ್ವ್ಯೂದೆಲ್ಲ ನಡೀತಾನೆ ಇತ್ತು ಇನ್ನು. ಆಗ ನಾಲ್ಕೇ ನಾಲ್ಕು ಇಂಜಿನಿಯರಿಂಗ್ ಕಾಲೇಜ್ ಇದ್ದದ್ದು ಇಡೀ ಕರ್ನಾಟಕದಲ್ಲಿ. ನಾಲ್ಕೇ ನಡೀತಾ ಇತ್ತು. ಆಮೇಲೆ ನನಗೆ ಎಲ್ಲ ಮಾರ್ಕ್ಸ್ ಫಿಸಿಕ್ಸ್ ಎಲ್ಲದರಲ್ಲೂ ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು. ಆಗಲೇ 92% ಏನೋ ಇತ್ತು. ಸೊ ಹಾಗಾಗಿ ಅದನ್ನು ನೋಡಿ ಅವರು ಅಲ್ಲಿ ಇಂಟರ್ವ್ಯೂನವರಿಗೆಲ್ಲ ಇಲ್ಲ ನಿಮ್ಮನ್ನು ನಿಮಗೆ ತಗೊಳ್ತೀವಿ, ಒಳ್ಳೆ ಮಾರ್ಕ್ಸ್ ಎಲ್ಲ ಇದೆ ಅಂತೇಳಿ ತಗೊಂಡ್ರು. ಹಾಗಾಗಿ ನಾನು ಎಂಜಿನಿಯರಿಂಗ್ ಬಂದೆ. ಹಾಗಾಗಿ ಇದು ಆದರೆ ನನಗೆ ನಂದು ಒಂದು ಅಂದರೆ ಗುಣ ಅಂತಂದರೆ ನಾನು ಯಾವುದೇ ಕ್ಷೇತ್ರ ಆರಿಸ್ಕೊಂಡ್ರೆ ಅದರಲ್ಲಿ ಒಮ್ಮೆ ತೊಡಗಿಸ್ಕೊಂಡ್ರೆ ಅದರಲ್ಲಿ ಹೆಚ್ಚು ಪೂರ್ಣ ಪ್ರಮಾಣದ ಆಸಕ್ತಿಯನ್ನು ನಾನು ತೋರಿಸುವಂಥ ಇದಿದೆ.
ಪೂರ್ಣ ಪ್ರಮಾಣದಲ್ಲಿ
ಕನ್ನಡಕ್ಕೆ ಹೋಗಿದ್ದರೆ ನಾನು ಅಷ್ಟೇ ಇದಕ್ಕಿಂತ ಪ್ರಾಯಶಃ ಇದಕ್ಕಿಂತಲೂ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಿದ್ದೆ ಅಂತ ಕಾಣುತ್ತೆ.
ಹೌದು.
ಆಗ ಎಂಜಿನಿಯರಿಂಗ್ ಬಂದ ಮೇಲೆ ಅದರಲ್ಲೂ ಆಸಕ್ತಿ ತೋರಿಸಿದೆ. ಹಾಗಾಗಿ ಇದಾಯಿತು. ನಾನು BE ಮಾಡಿದ್ದು ವಿಶ್ವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಅಂತ ಬ್ಯಾಂಗ್ಳೂರಲ್ಲಿ. ಆಗ ನಾಲ್ಕೇ ನಾಲ್ಕು ಇಂಜಿನಿಯರಿಂಗ್ ಕಾಲೇಜುಗಳು ಇದ್ದು ಅಂತ ಹೇಳಿದ್ನಲ್ಲ, ಅಲ್ಲಿ ನಾನು BE ಮಾಡಿದೆ. BE ಮಾಡಿ ಆದಮೇಲೆ ನನಗೆ ನೋಡಿ ಅಲ್ಲೂ ಕೂಡ BE ಆದಮೇಲೆ ನಾನು ಎರಡು ಕಡೆ ಅಪ್ಲೈ ಮಾಡಿದ್ದೆ. ಒಂದು NI engineering ಕಾಲೇಜಿಗೆ ಲೆಕ್ಚರರ್ ಪೋಸ್ಟಿಗೆ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು, ಅದಕ್ಕೆ ಅಪ್ಲೈ ಮಾಡಿದೆ. ಆಮೇಲೆ ಎಲೆಕ್ಟ್ರಿಸಿಟಿ ಬೋರ್ಡಿಗೆ ಅಲ್ಲಿಗೂ ಅಪ್ಲೈ ಮಾಡಿದ್ದೆ. ಅಲ್ಲಿ ನನಗೆ ಎರಡು ಕಡೆಯಿಂದಲೂ ಸಿಕ್ಕಿತ್ತು ಸೀಟು. ಅಂದರೆ NIಲಿ ಲೆಕ್ಚರರ್ ಪೋಸ್ಟ್ ಸಿಕ್ಕಿತ್ತು. ಆಮೇಲೆ ಇಲ್ಲಿ ಎಲೆಕ್ಟ್ರಿಸಿಟಿ ಬೋರ್ಡ್ ಜೂನಿಯರ್ ಇಂಜಿನಿಯರ್ ಸಿಕ್ಕಿತ್ತು. ನನ್ನನ್ನು ಅಲ್ಲಿ ಜೋಗಿಗೇನು ಹಾಕಿದ್ರು. ನನಗೆ ಆಗ ಜೋಗು ಹೋಗೋಕೆ ಇಷ್ಟ ಇಲ್ಲ. ನಾನು ಹೇಳಿದೆ ಜೋಗು ಹೋಗಲ್ಲ ನಾನು, ನನಗೆ ಬ್ಯಾಂಗ್ಳೂರಲ್ಲಿ ಏನಾದರೂ ಕೊಡಿ ಅಂತ ಚೀಫ್ ಇಂಜಿನಿಯರ್ಗೆ ಹೋಗಿ ಕೇಳಿದೆ. ಇಲ್ಲ ಈಗ ಅವರು ವಿಚಾರಿಸ್ಬಿಟ್ಟು ಇಲ್ಲ ಈಗ ಇಲ್ಲಿ ಬ್ಯಾಂಗ್ಳೂರೆಲ್ಲ ಖಾಲಿ ಇಲ್ಲ, ಮೈಸೂರಲ್ಲೆಲ್ಲ ಇಲ್ಲ, ನೀವು ಈಗ ಜೋಗಿಗೆ ಹೋಗಿ ಸೇರಿಕೊಳ್ಳಿ, ಆಮೇಲೆ ಮುಂದೆ ನೋಡೋಣ ಏನಾದ್ರು ಖಾಲಿ ಆದಾಗ ಸೇರ್ತೀವಿ ಅಂತ ಅಂದರು. ಆದರೆ ನಂಗೆ ಆಗಲೇ ಇಲ್ಲಿ NIಯಲ್ಲಿ ಮೈಸೂರಲ್ಲಿ ಲೆಕ್ಚರರ್ ಪೋಸ್ಟ್ ಸಿಕ್ಕಿತ್ತಲ್ಲ, ಹಾಗಾಗಿ ನಾನು ಅಲ್ಲಿ ಲೆಕ್ಚರರ್ ಪೋಸ್ಟಿಗೆ ಸೇರಿದೆ. ಇಲ್ದಿದ್ರೆ ಅದೇ ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಮೋಸ್ಟ್ಲಿ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಕೆಲವರು ಚೀಫ್ ಇಂಜಿನಿಯರ್ ರಿಟೈರ್ ಆಗಿದ್ದಾರೆ.
ಒಬ್ಬ
ನಾನು ಹಾಗೆ ಚೀಫ್ ಇಂಜಿನಿಯರ್ ಆಗಿ ರಿಟೈರ್ ಆಗ್ತಿದ್ದೆ ಅಂತ ಕಾಣುತ್ತೆ.
ಅಷ್ಟೇ ಅಷ್ಟೇ ಆಗ್ತಿದೆ.
ಹಾಗಾಗಿ ನಾನು ಈ NI ಸೇರಿದ್ರಿಂದ ನಾನು ಅದೇ ಮುಂದೆ M.Tech ಮಾಡೋಕ್ಕೆ ಇದಾಯಿತು, PhD ಮಾಡೋಕ್ಕೆ ಹೋಗಬೇಕಾಯಿತು. NIಲಿ 2 ವರ್ಷ ಇದ್ಮೇಲೆ ನಾನು ನನಗೆ MS university ಅಂತ ಬಜೆಟ್ ಇದು ಬರೋಡಾ ಗುಜರಾತಲ್ಲೇ ಸೀಟ್ ಸಿಕ್ಕಿತ್ತು. ಆಗ NIಯಲ್ಲಿ ಕೇಳಿದಾಗ ಅವರಿಲ್ಲ ಇನ್ನೊಂದು ವರ್ಷ ಇರಬೇಕಾ ನಿಮಗೆ, ಆಗ ಕೊಡ್ತೀವಿ ಸ್ಟಡಿ ಲೀವ್ ಅಂತಂದರು. ನನಗೆ ಹೈಯರ್ ಸ್ಟಡೀಸ್ ಮಾಡೋಕ್ಕೆ ತುಂಬ ಆಸಕ್ತಿ ಇದ್ದಿದ್ದರಿಂದ ನಾನು ಇಲ್ಲ ರಿಸೈನ್ ಮಾಡಿ ಹೋಗ್ತೀನಿ ಅಂತೇಳಿ ರಿಸೈನ್ ಮಾಡಿ ಅಲ್ಲಿಗೆ ಹೋಗಿ 2 ವರ್ಷ M.Tech ಅಲ್ಲಿ ಮಾಡಿದೆ. ಅದಾದಮೇಲೆ ಅಲ್ಲಿಂದ ಆಗಲೇ ನನ್ನ ವೈವಾಕ್ಕೊಬ್ಬರು ಪ್ರಿನ್ಸಿಪಾಲ್ ಬಂದಿದ್ರು ಅಲ್ಲಿ ಮಧ್ಯಪ್ರದೇಶದ ಇಂಜಿನಿಯರಿಂಗ್ ಕಾಲೇಜ್ ಒಂದರಿಂದ, ಇಂದೋರ್ ಅಂತಿದೆ ಅಲ್ಲಿಂದ. ಅವರು ಇಂಟರ್ವ್ಯೂ ಎಲ್ಲ ಆದಮೇಲೆ ಆಮೇಲೆ ನಮ್ಮ ಗೈಡಿಗೆ ಹೇಳಿದರು, ಅವರು ಬೇಕಾದರೆ ಸೊ ಎಲ್ಲದಕ್ಕೆ ಆನ್ಸರ್ ಮಾಡಿದ ನಾನು. ಅವ್ನು ಬೇಕಾದ್ರೆ ನಮ್ಮ ಒಂದು ಲೆಕ್ಚರರ್ ಪೋಸ್ಟ್ ಕೊಡ್ತೀನಿ ಅವನಿಗೆ ಆಸಕ್ತಿ ಇದ್ದರೆ ಅಂತಂದರು. ಹಾಗೆ ನಾನು ಅಲ್ಲಿಂದ ಸೀದಾ ಇಂಡೋರ್ಗೆ, ಯಾಕಂದರೆ ಇಲ್ಲಿ ನಾನು ರಿಸೈನ್ ಮಾಡಿ ಹೋಗಿದ್ದನಲ್ಲ ಮೈಸೂರಲ್ಲೇ. ಸೊ ಅಲ್ಲಿ ಹೋಗಿ ಇಂಡೋರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇದ್ದೆ. ಆಮೇಲೆ ಅಲ್ಲಿಂದ ಇಂಡೋರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಂದು ವರ್ಷ ಇದ್ದೆ. ಆಮೇಲೆ ಇಲ್ಲಿ ರದ್ದಲ್ಲಿ ಇಲ್ಲಿಗೆ ಬಂದಾಗ ಇಲ್ಲಿ ನಮ್ಮ ಪರಿಚಯದವರು, NIE ಪರಿಚಯದವರು, ಅವರು ಅಲ್ಲಿ ಪ್ರೊಫೆಸರ್ ಧನಂಜಯ ಅಂದಿದ್ರು, MH Dhananjaya ಅಂತ. ಅವರಲ್ಲಿ ಹೆಡ್ ಆಫ್ the electrical department ಆಗಿದ್ದರು. ನಾವೆಲ್ಲ ಎಲೆಕ್ಟ್ರಿಕಲ್ ಮಾಡೋ ಮೂರೇ ಬ್ರಾಂಚ್ ಇದ್ದದ್ದು, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್, ಸಿವಿಲ್ ಅಷ್ಟೇ. ಎಲೆಕ್ಟ್ರಾನಿಕ್ಸ್ ಇನ್ನೂ ಇರಲಿಲ್ಲ, ಕಂಪ್ಯೂಟರನ್ನು ಕಣ್ತೆರೆದೇ ಇರಲಿಲ್ಲ. ಸೊ ಯಾವುದೂ ಇರಲಿಲ್ಲ. ಹಾಗೆ ನಾನು ಅಲ್ಲಿ ಬಂದಿದ್ದೆ. ನಮ್ಮ ಧನಂಜಯ ಅವ್ರನ್ನ ಹೋಗಿ ನೋಡಿದೆ. ಅವರು ಈ ಥರ ನೋಡಿ, ನಾವು ಇದು ಹೊಸ, ಅವರಾಗ NIಯಿಂದ ಇದಕ್ಕೆ ಹೋಗಿದ್ದೆ, ಜಯಚಾಮರಾಜ ಇಂಜಿನಿಯರಿಂಗ್ ಕಾಲೇಜಿಗೆ ಹೆಡ್ ಆಫ್ the electrical ಡಿಪಾರ್ಟ್ಮೆಂಟಿಗೆ ಹೋಗಿದ್ದರು ಅವರು. ನೋಡಿ ಇಲ್ಲೊಂದು ವೇಕೆನ್ಸಿ ಇದೆ, ನೀವು ಯಾಕೆ ಸೇರಬಾರ್ದು ಇಲ್ಲೇನೆ ಅಂತ. ಅದಕ್ಕೆ ನಾನು ಹೇಳಿದೆ ನೋಡೋಣ ಅಂತ. ಆಮೇಲೆ ಊರಿಗೆ ಹೋಗಿ ನಮ್ಮ ತಂದೆಯವ್ರನ್ನೆಲ್ಲ ಕೇಳಿದೆ, ಇಲ್ಲ ಅಷ್ಟು ದೂರ ಈ ಮಧ್ಯಪ್ರದೇಶ ಇಂಡೋರಲ್ಲಿ ಯಾಕೆ ಇರಬೇಕು, ನೀನು ಇಲ್ಲೇ ಬರ್ಬೋದು, ಇಲ್ಲೇ ಬಂದು ಸೇರ್ಕೊಂಡ್ಬಿಡು, ಹತ್ತಿರ ಆಗುತ್ತೆ ಅಂತ ಹಾಗಂದರು. ಸೊ ಹಾಗಾಗಿ ನಾನು ಅಲ್ಲಿಂದ ಅಲ್ಲಿ ಇಂಡೋರಿಗೆ ಮತ್ತೆ ಹೋಗಿ ಅಲ್ಲಿ ಒಂದು ನೋಟಿಸ್ ಕೊಡಬೇಕಲ್ಲಿ ನಾನು. ಸೊ 3 months ನೋಟಿಸನ್ನು ಕೊಟ್ಟು ಆಮೇಲೆ ಇಲ್ಲಿ ಜಯಚಾಮರಾಜ ಇಂಜಿನಿಯರಿಂಗ್ ಕಾಲೇಜಿಗೆ ಬಂದು ಸೇರಿದೆ. ಅಲ್ಲಿ ರೀಡರ್ ಇನ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅಂತಾಗಿ ಸೇರಿದೆ. ಅದಾದಮೇಲೆ ನಾನು ಅದೇ ಅಲ್ಲೇ ಕಂಟಿನ್ಯೂ ಮಾಡಿದ್ದೇನೆ, ಎಲ್ಲಿಗೆ ಜಯಚಾಮರಾಜ ಇಂಜಿನಿಯರಿಂಗ್ ಕಾಲೇಜಲ್ಲೇ. ಆಮೇಲೆ ಅದನ್ನು ಬಿಡಲಿಲ್ಲ ನಾನು. ಸೊ ಮಧ್ಯೆ PhD ಮಾಡೋಕ್ಕೆ 1975ರಿಂದ 78ರವರೆಗೆ ಇದು ರಜೆ ತೊಗೊಂಡು ಹೋದೆ ಅಲ್ಲಿಂದ. ಆಮೇಲೆ 2 ವರ್ಷ ನಾಸಾದಲ್ಲಿ ವರ್ಕ್ ಮಾಡಿದ್ದೆ ಅಮೇರಿಕಕ್ಕೆ. ಅದಕ್ಕೆ ಪೋಸ್ಟ್ ಡಾಕ್ಟರಲ್ ವರ್ಕಿಗೆ ಹೋಗಿದ್ದೆ. ಆ 2 ವರ್ಷವೂ ಇಲ್ಲಿಂದ ರಜೆ ತೊಗೊಂಡು ಹೋಗಿದ್ದೆ. ಆಮೇಲೆ 1 ವರ್ಷ ಪ್ಯಾರಿಸ್ ಫ್ರಾನ್ಸಲ್ಲಿ ಪೋಸ್ಟ್ ಡಾಕ್ಟರಲ್ ವರ್ಕಿಗೆ, ಇದು ರಿಸರ್ಚ್ ವರ್ಕಿಗೆ ಬಂದಿತ್ತು. ಆಗಲೂ 1 ವರ್ಷ ರಜೆ ತೊಗೊಂಡು ಹೋಗಿದ್ದೆ. ಸೊ ಹಾಗಾಗಿ 1969ರಿಂದ ನಾನು ಅದೇ 2000ದವರೆಗೆ ರಿಟೈರ್ ಆಗುವವರೆಗೆ ಜಯಚಾಮರಾಜ ಇಂಜಿನಿಯರಿಂಗ್ ಕಾಲೇಜಲ್ಲೇ ಕಂಟಿನ್ಯೂ ಮಾಡಿದೆ. ಅಲ್ಲಿ ಅದೇ ಎಲೆಕ್ಟ್ರಿಕಲ್ ಆಯಿತು. ಆಮೇಲೆ ಇದೆಲ್ಲ ಆದಮೇಲೆ ನಾನು M.Tech ಹೋದಾಗ ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಎಲ್ಲ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಎಲೆಕ್ಟ್ರಾನಿಕ್ಸ್ ಆಯಿತು. ಆಮೇಲೆ ನಾವು ಅಲ್ಲಿ JCL electronics ಬ್ರಾಂಚೇ ಸ್ಟಾರ್ಟ್ ಮಾಡಿದ್ವಿ ನಾವು. ಅದಾದಮೇಲೆ PhD ಮಾಡ್ತಾ ಇಂಡಿಯನ್ ಇನ್ಸ್ಟಿಟ್ಯೂಟ್ ಸೈನ್ಸಲ್ಲಿ ಕಂಪ್ಯೂಟರ್ ಏರಿಯಾಕ್ಕೆ ಹೋದೆ ನಾನು. ಸೊ ಹಾಗಾಗಿ ನಾವು ಕೊನೆಗೆ ಅಲ್ಲಿ 4 ಬ್ರಾಂಚ್ ಆಯಿತು. ಎಲೆಕ್ಟ್ರಿಕಲ್ ಇದ್ದದ್ದು ಮೊದಲು ಇದ್ದದ್ದು ಎಲೆಕ್ಟ್ರಿಕಲ್ ಒಂದು, ಎಲೆಕ್ಟ್ರಾನಿಕ್ಸ್ ಒಂದು, ಒಂದು ಕಂಪ್ಯೂಟರ್ ಸೈನ್ಸ್ ಒಂದು, ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿ, 4 ಬ್ರಾಂಚ್ ಆಯಿತು ಅಲ್ಲಿ ಜಯಚಾಮರಾಜ ಇಂಜಿನಿಯರಿಂಗ್ ಕಾಲೇಜಲ್ಲಿ. ಹಾಗೆ ನಾನು ಕಂಪ್ಯೂಟರ್ ಸೈನ್ಸ್
ಅದು ನೀವು ಹೋದ ಮೇಲೆ ಅದು ಬೆಳವಣಿಗೆ.
ನಾನು ಹೋದ್ಮೇಲೆ ಇದು 4 ಬ್ರಾಂಚ್ ಆಯಿತು. ಆಮೇಲೆ ಅದೇ ನಾನು ಹೆಡ್ ಆಫ್ the electrical ಇದು ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟ್ ಆಗಿದೆ. ಆಮೇಲೆ ಆ ಥರ 4 ಡಿಪಾರ್ಟ್ಮೆಂಟ್ಗಳಾಗಿದ್ದು. ಆಮೇಲೆ ಕೊನೆಗೆ ಅದೇ 1.5 ವರ್ಷ ಪ್ರಿನ್ಸಿಪಾಲ್ ಆಗಿದ್ದೆ ಅಲ್ಲಿ ಜಯಚಾಮರಾಜ ಕೊನೆಯಲ್ಲಿ. ಹಾಗೆ 2000 ವರ್ಷದಲ್ಲಿ ರಿಟೈರ್ ಆದೆ. ರಿಟೈರ್ ಆದ ಮೇಲೆ ಆಮೇಲೆ ನಮ್ಮನ್ನು ಅಲ್ಲಿ ಕಂಟಿನ್ಯೂ ಮಾಡಿದರು, ಡೈರೆಕ್ಟರ್ ಆಫ್ ರಿಸರ್ಚ್ ಅಂತ ಏನೋ ಕಂಟಿನ್ಯೂ ಮಾಡಿದರು. ಅದನ್ನು 2002ರವರೆಗೆ ಅಲ್ಲೇ ಇದ್ದೆ. ಆಮೇಲೆ 2002ರಲ್ಲಿ ಸರ್ಕಾರ ನಮ್ಮನ್ನು ವೈಸ್ ಚಾನ್ಸಲರ್ ಕುವೆಂಪು ಯೂನಿವರ್ಸಿಟಿಯಿಂದ ಸೆಲೆಕ್ಟ್ ಮಾಡಿತ್ತು. ಸೊ 4 ವರ್ಷದ ಅವಧಿ ಅದು. 2002ರಿಂದ 2006ರವರೆಗೆ ಅಲ್ಲಿ ಕುವೆಂಪು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದೆ. ಅದರಿಂದ ಆ 2006ರಲ್ಲಿ ರಿಟೈರ್ ಆದಮೇಲೆ ಬಂದು ಇಲ್ಲೇ ಕುವೆಂಪು ಮನೆ ಉದಯರವಿಯಲ್ಲೇ ನಾವು ಇದ್ದೀವಿ ಈಗ.
ಈಗಿನ AI ಕಾಲದಲ್ಲಿ ನೀವು ಆವತ್ತು ಅದರ ಶೈಶವಾವಸ್ಥೆಯಲ್ಲೇ ಕೆಲಸ ಮಾಡಿದ್ದನ್ನ ಇದರ ಪೂರ್ವದ ನನ್ನ ಹತ್ರ ಮಾತಾಡ್ತಾ ಹೇಳ್ತಾ ಇದ್ರಿ, ಅದರ ಬಗ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್.
ನಾನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ PhD ಮಾಡಿದಾಗ ನಾನು ಪ್ಯಾಟರ್ನ್ ರೆಕಗ್ನಿಷನ್ ಅಂತ ಆ ಫೀಲ್ಡನ್ನು ತಗೊಂಡಿದ್ದೆ. ಅದರಲ್ಲಿ ನಾನು PhD ಮಾಡಿದೆ. ಕೆಲವು ರಿಸರ್ಚ್ ಪೇಪರ್ಗಳನ್ನು ಕೂಡ ನಾನು ಪ್ರಕಟ ಮಾಡಿದ್ದೆ. ಅದರಲ್ಲಿ ಆ ಏರಿಯಾ ಪ್ಯಾಟರ್ನ್ ರೆಕಗ್ನಿಷನ್ ಅಂದರೆ ಯಾವುದೇ ಒಂದು ಈಗ ಪ್ಯಾಟರ್ನ್, ಈಗ ನೋಡಿ, ಈಗ ಒಂದು ಮೆಷಿನ್ನೇ ಇಂಗ್ಲೀಷ್ ಕ್ಯಾರೆಕ್ಟರ್ಗಳನ್ನು ಗುರ್ತಿಡಿಬೇಕು. ಈಗ ನೋಡಿ, ABCD ಅಂತ 26 ಇದೆ, ದೊಡ್ಡ ಅಕ್ಷರಗಳು ಸಣ್ಣ ಅಕ್ಷರಗಳು 26 ಇದೆ ಅಲ್ಲ. ಅದನ್ನು ನೀವು ಸ್ಕ್ಯಾನ್ ಮಾಡಿ ಒಂದು ಸಿಸ್ಟಮ್ ಅದನ್ನು ರೆಕಗ್ನೈಸ್ ಮಾಡಬೇಕು, ಇದು ಎ, ಇದು ಬಿ, ಇದು ಸಿ ಅಂತ ಹಾಗೆ. ಅದು ಅದೇ ಥರ ಮುಂದೆ ಕನ್ನಡದಲ್ಲಿ, ಅದೇ ಕನ್ನಡದಲ್ಲೂ ಕೂಡ ಅದು ಆ ಕ್ಯಾರೆಕ್ಟರ್ಗಳನ್ನೆಲ್ಲ ರೆಕಗ್ನೈಸ್ ಮಾಡಬೇಕು. ಅದಕ್ಕೆ ಕ್ಯಾರೆಕ್ಟರ್ ರೆಕಗ್ನಿಷನ್ ಅಂತಾರೆ. ಅದು ಇದರದ್ದು ಈ ಪ್ಯಾಟರ್ನ್ ರೆಕಗ್ನಿಷನ್ ಒಂದು ಭಾಗ ಇದು. ಹಾಗೆ ಆ ಥರ ಅದು ಈಗ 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 ಅಂಥದ್ದು ಈ ಮೊಬೈಲ್ಗಳೆಲ್ಲ ಅತ್ಯಂತ ಸುಲಭ. ಅದು ರೆಕಗ್ನೈಸ್ ಮಾಡಬೇಕು. ಆಮೇಲೆ ಈ ಕೆಲವು ಇದರಲ್ಲಿ ಏನಂದರೆ ರೆಕಗ್ನೈಸ್ ಮಾಡಿದ್ದನ್ನು ಅದು ಪರದೆ ಮೇಲೆ ಮೂಡಿಸ್ಬೇಕು. ಈಗ ನಾನೇನಾದರೂ ಒಂದು ಮಾತಾಡಿದರೆ ಕ್ಯಾಟ್ ಅಂತಂದರೆ ಅದು CAT ಅಂತ ಬರಿಬೇಕು, ಕರೆಕ್ಟಾಗಿ ಬರಿಬೇಕು ಅದು. ಅಥವಾ ಕನ್ನಡ ಅಂತ ನಾನೇನಾದರೂ ಕೈ ಉಚ್ಚಾರ ಅದು ಕಾ ಬರೆದು ನಾಕೆ ನಾ ಒತ್ತು ಕೊಟ್ಟು ಡಾ ಅಂತ ಆ ಥರ ಬರಿಬೇಕು ಅದು. ಅದೆಲ್ಲ ಇದು ಸೇರುತ್ತೆ ಈ ಕ್ಯಾರೆಕ್ಟರ್ ರೆಕಗ್ನಿಷನ್, ಆಮೇಲೆ ಕ್ಯಾರೆಕ್ಟರ್ ಡಿಸ್ಪ್ಲೇ, ಆ ಥರದ್ದೆಲ್ಲ. ಆ ಥರ ಆ ಏರಿಯಾದಲ್ಲಿ ಆಗ ನಾನು ಕೆಲಸ ಮಾಡಿದ್ದೆ. ಅದರಲ್ಲಿ ಇದರಲ್ಲಿ ಅದರಲ್ಲಿ ಕೆಲಸ ಮಾಡಿ ಕೆಲವು ಸಂಶೋಧನಾ ಲೇಖನಗಳನ್ನು ಕೂಡ ನಾನು ಅದರಲ್ಲಿ ಪ್ರಕಟ ಮಾಡಿದ್ದೆ. ಸೊ ಅದು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೇರುತ್ತಲ್ಲ ಅದು. ಹಾಗಾಗಿ ಈಗ ನಾನು ಮಾಡಿದ್ದೆ 1975ರಿಂದ 78ರವರೆಗೆ ಕೆಲಸ ಮಾಡಿದ್ದು ನಾನು. ಈಗ ನಾವು ಮಾತಾಡ್ತಾ ಇರೋದು ಈಗ 2026ರಲ್ಲಿ ಮಾತಾಡ್ತಾ ಇದ್ದೀವಿ. ಸೊ ಆಗ ನಾನು 4 ದಶಕ ಅದೇ ಅದು ಕೆಲವು ಆಗ ನಾನು ಪ್ರಕಟ ಮಾಡಿದ ಕೆಲವು ಸಂಶೋಧನಾ ಪ್ರಬಂಧ, ಅದರಲ್ಲಿ ಒಂದು ಮುಖ್ಯವಾದ ಸಂಶೋಧನಾ ಪ್ರಧಾನವನ್ನು ಈಗಲೂ ಕೂಡ ತುಂಬ ಜನ ಅದನ್ನು ರೆಫರ್ ಮಾಡ್ತಾರೆ.
ನಾಲ್ಕೂವರೆ ದಶಕದ ರೆಫರ್ ಮಾಡ್ತಾರೆ.
ನನಗೆ ಒಂದು ವಾರ 10 ದಿನಕ್ಕೊಂದು ಮೊಬೈಲಲ್ಲಿ ಸಂದೇಶ ಬರುತ್ತೆ, ನಿಮ್ಮ ಆ ಪೇಪರನ್ನು ಇವರು ನೋಡಿದ್ದಾರೆ ಅಂತ ಹಾಗೆ. ಸೊ ಆ ಥರ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದಕ್ಕೆ ಸಂಬಂಧಪಟ್ಟದ್ದು ಅದು.
ಸರ್, ಒಂದು ಈ ವಿಭಾಗಕ್ಕೆ ಸಂಬಂಧಪಟ್ಟ ಕೊನೆಯ ಪ್ರಶ್ನೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಏನಿದೆಯಲ್ಲ AI, ಅದರ ಆತ್ಯಂತಿಕ ಸ್ವರೂಪ ಮತ್ತು ಅದರ ಪ್ರಭಾವ ಯಾವ ರೀತಿ ಇರ್ಬೋದು
ನೋಡಿ, ಈಗ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ಅಂದರೆ ಅದು ಕನ್ನಡದಲ್ಲಿ ನಾವು ಕೃತಕ ಬುದ್ಧಿಮತ್ತೆ ಅಂತ ಹೇಳ್ಬೋದು.
ಬುದ್ಧಿಮತ್ತೆ?
ಕೃತಕ ಬುದ್ಧಿಮತ್ತೆ ಅಂತ ನಾವು ಸಾಮಾನ್ಯವಾಗಿ ಹೇಳ್ತೀವಿ ನೋಡಿ, ಆ ಹುಡುಗ ತುಂಬ ಇಂಟೆಲಿಜೆಂಟ್, ಈ ಹುಡುಗ ಹುಡುಗಿ ತುಂಬ ಇಂಟೆಲಿಜೆಂಟ್ ಅಂತ ಹೇಳ್ತೀವಲ್ಲ, ಅದು ಅವನೇನೋ ಮೇಧಾಶಕ್ತಿ ಬುದ್ಧಿಶಕ್ತಿಗೆ ಸಂಬಂಧಪಟ್ಟದ್ದು ಅದು. ಅದು ಆ ಥರ ಹೇಳ್ತೀವಿ ನಾವು ಅದು. ಈಗ ಅದನ್ನೇ ಒಂದು ರೋಬೋಟ್ ಅಥವಾ ಕಂಪ್ಯೂಟರ್ ಅಷ್ಟೇ ಬುದ್ಧಿ ಶಕ್ತಿಯನ್ನು ಅದು ತೋರ್ಸೋಕ್ಕೆ ಸಾಧ್ಯ ಇದೆ ಅಂತ. ಸಾಧ್ಯ ಆದರೆ ಅದು ಕೃತಕ ಬುದ್ಧಿಮತ್ತೆ ಅಂತ ಆಗುತ್ತೆ. ನೀವು ಹೇಳ್ತೀರ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೃತಕ ಬುದ್ಧಿಮತ್ತೆ ಅಂದರೆ ಅದರಲ್ಲಿ 10 ಸ್ಟೇಜ್ಗಳಿವೆ. 10 ಸ್ಟೇಜ್ಗಳಲ್ಲಿ ನಾವು ಈಗ ಇರುವಂಥದ್ದು 4ನೇ ಸ್ಟೇಜು.
ಓ, ಇನ್ನೂ 6 ಸ್ಟೇಜ್ ಬಾಕಿ ಇದೆ.
ಹೌದು, 6 ಸರಿ. ಈಗ ಮುಂದಿನ ಸ್ಟೇಜ್ ಅಂದರೆ ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ. ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ ಏನಂದರೆ, ಈಗ ಒಬ್ಬ ತುಂಬ ಇಂಟೆಲಿಜೆಂಟ್ ವ್ಯಕ್ತಿ ಇದ್ದರೆ ಅವನಿಗೆ ಹಲವು ಕ್ಷೇತ್ರಗಳಲ್ಲಿ ಜ್ಞಾನ ಇರುತ್ತೆ. ಅವನಿಗೆ ಬರೀ ಒಂದೇ ಒಂದು ಕ್ಷೇತ್ರ ಅಲ್ಲ, ಒಂದೇ ಕ್ಷೇತ್ರ ಅಲ್ಲ, ಹಲವು ಕ್ಷೇತ್ರಗಳಿರುತ್ತೆ.
ಒಂದೇ ಅಲ್ಲ.
ಈಗಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದಿಲ್ಲ, ಪ್ರಭಾವ ಇಲ್ಲ. ಒಂದಿದ್ರೆ ಈಗ ಡ್ರೈವರ್ಲೆಸ್ ಕಾರ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಅದು ಒಂದೇ ಮಾಡೋಕೆ ಗೊತ್ತು, ಬೇರೆ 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 ಏನು ಗೊತ್ತಿಲ್ಲ.
ಹೌದು, ಅದಕ್ಕೆ ಬೇರೆ ಗೊತ್ತಿಲ್ಲ.
ಇನ್ನೇನಾದರೂ ಚೆಸ್ ಆಡುವಂತಂದರೆ ಚೆಸ್ ಮಾಡಿ ಚೆಸ್ ಚಾಂಪಿಯನ್ ಸೋಲಿಸ್ತೇ ಬೇಕಾದ್ರೆ ಈಗ ಅದು ಚೆಸ್ ಆಡೋಕ್ಕೆ ಮಾತ್ರ ಗೊತ್ತಿದೆ.
ಚೆಸ್. ಹಾ
ಆದರೆ ನಮ್ಮ ಮನುಷ್ಯನಲ್ಲಿ ಏನಿರುತ್ತೆ ಅಂದರೆ, ನಾವು ಚೆಸ್ಸು ಆಡ್ತೀವಿ, ಡ್ರೈವು ಮಾಡ್ತೀವಿ, ಇನ್ನೊಂದು ರೀತಿಯಲ್ಲಿ ನಾನು 10 ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ 10 ಲೆವೆಲ್ ಅಂತ ಹೇಳಿದ್ನಲ್ಲ, ಈಗ ನೋಡಿ, ಒಂದನೇ ಲೆವೆಲ್ ಅಂದರೆ ಅದು ನಿಮಗೆಲ್ಲ ಪರಿಚಿತ ಇರುವಂಥದ್ದೇನೆ.
ಹಾ
ಉದಾಹರಣೆಗೆ ನೀವು ಮೈಕ್ರೋವೇವ್ ಓವನ್ನಲ್ಲಿ 30 ಸೆಕೆಂಡ್ಗೆ ಅಂತ ಇಡ್ತೀರ, ಅದು 30 ಸೆಕೆಂಡ್ ಆದ ಕೂಡ ನಿಂತು ಹೋಗುತ್ತೆ.
ಹಾ
ನೀವು ಅಲಾರ್ಮ್ ಕ್ಲಾಕ್ ಬೆಳಿಗ್ಗೆ 5 ಗಂಟೆಗೆ ಏಳ್ಬೇಕಂತ ಅಲಾರ್ಮ್ ಇಟ್ಟರೆ ಅದು ಆಗುತ್ತೆ. ಅದು ಒಂದನೇ ಲೆವೆಲ್ ಇದು. ಅದಕ್ಕೆ ಇಂಟೆಲಿಜೆನ್ಸ್ ಇದೆ. ಅದಕ್ಕೆ ನಾವು ಯಾವುದೋ ಒಂದು ಟೈಮ್ ಹೇಳಿದರೆ ಅದು ಮಾಡುತ್ತೆ ಹಾಗೆ. ಆ ಥರ ಇದು ಮಾಡಿಬಿಟ್ಟು ಈಗ ನಾವು 4ನೇ ಲೆವೆಲಲ್ಲಿ ಇದ್ದೀವಿ. ಈಗ 4ನೇ ಲೆವೆಲ್ ಅಂದರೆ ಅಲ್ಲಿ ಇದು ಡ್ರೈವರ್ಲೆಸ್ ಕಾರಲ್ಲಿ ಅದಕ್ಕೆ ಸೇರುತ್ತೆ. ಆಮೇಲೆ ಚಾಟ್ GPT ನೀವು ಕೇಳಿದಿರಲ್ಲ, ಆ ಚಾಟ್ GPT ಅದೆಲ್ಲ 4ನೇ ಲೆವೆಲಲ್ಲಿ ಇದೆ. ಈ ಡ್ರೈವರ್ಲೆಸ್ ಕಾರ್ ಕೂಡ 4ನೇ ಲೆವೆಲಲ್ಲಿ ಇದೆ. ಇನ್ನು 5ನೇ ಲೆವೆಲ್ ಯಾವುದು ಅಂತಂದರೆ ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ ಅಂತ.
ಅದರ ವಿವಿಧ
ಅಂದರೆ ಈಗ ಎಲ್ಲ ಒಂದೊಂದೇ ಏರಿಯಾದಲ್ಲಿ ಅವುಗಳಿಗೆ ಪ್ರಾಬಲ್ಯ ಇದೆ.
ಹಾ ಅಷ್ಟೇ.
ಒಂಥರ ಬರೀ ಚೆಸ್ ಆಡ್ಬೋದು ಅದು, ಅಥವಾ ಕಾರನ್ನು ಡ್ರೈವ್ ಮಾಡ್ಬೋದು, ಆ ಥರ ಎಲ್ಲ ಇದೆ. ಈಗ ಆ ಮನುಷ್ಯಂಗೆ, ಒಬ್ಬ ಮನುಷ್ಯಂಗೆ ಏನಾಗುತ್ತೆ, ಅವನಿಗೆಲ್ಲ ಕಾರು ಡ್ರೈವ್ ಮಾಡ್ತಾನೆ, ಚೆಸ್ಸು ಆಡ್ತಾನೆ ಅವನು, ಇನ್ನೊಂದರಲ್ಲೂ ಅವನಿಗೆ ಇದಿರ್ಬೋದು, ಜ್ಞಾನ ಇರ್ಬೋದು.
ಹೌದು
ಅಂಥ ಜ್ಞಾನ ಈಗಿನ ಇದಕ್ಕೆ ಇಲ್ಲ. ಆ ಥರ ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ ಅಂದರೆ ಮುಂದೆ ಅದೊಂದು ಇನ್ನೊಂದು 3-4 ವರ್ಷದಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಇನ್ನು 3-4 ವರ್ಷದಲ್ಲಿ ಬಂದರೆ ಅದಕ್ಕೆ ಕೂಡ ಎಲ್ಲ ರೀತಿಯಲ್ಲೂ ಅದು ಕಾರನ್ನು ಡ್ರೈವ್ ಮಾಡ್ಬೋದು, ಚೆಸ್ಸು ಆಡ್ಬೋದು, ಆ ಥರದ್ದೆಲ್ಲ.
ಹೌದು.
ಅದು ಇನ್ನೂ ಬಂದಿಲ್ಲ, ಅದು ಆ ಥರ ಇದೆ. ಅದು ಇನ್ನೇ ಲೆವೆಲ್ ಅದು ಐದನೇ ಲೆವೆಲ್. ಅದು ಐದನೇ ಲೆವೆಲ್ ಆಗಿ ಆಮೇಲೆ 6, 7, 8, 9, 10 ಅಂತ ಇದೆಯಲ್ಲ, 10ನೇ ಲೆವೆಲ್ ಅದು ಯಾವುದಂದ್ರೆ ಗಾಡ್ ಲೈಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತದ್ದು. ಗಾಡ್ ಲೈಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಅದು ಟೈಮ್ ಮತ್ತು ಸ್ಪೇಸ್ ಅಂತಿದೆಯಲ್ಲ, ನಮಗೆ ಎಲ್ಲ ಇದನ್ನು ನಡೀತಾ ಇರೋದು ಟೈಮ್ ಮತ್ತು ಸ್ಪೇಸಲ್ಲಿ. ಹೇಗೆ ಚಂದ್ರ ಇರಲಿ, ನಕ್ಷತ್ರ ಎಲ್ಲ ಟೈಮ್ ಸ್ಪೇಸಲ್ಲಿ ಇದೆಯಲ್ಲ, ಅದರ ಆಚೆಗೆ ಟೈಮ್ ಸ್ಪೇಸ್ ದಾಟಿ
ಹೋಗುತ್ತೆ ಇದು.
ಹೋಗುತ್ತೆ. ಆಮೇಲೆ ಈ ಕೆಲವು ನ್ಯಾಚುರಲ್ ಫೋರ್ಸಸ್ ಇದೆಯಲ್ಲ, ಗ್ರಾವಿಟೇಷನು ಅದು ಇದು, ಅದನ್ನೆಲ್ಲ ಮೀರಿ ಅದಕ್ಕೆ ಹೋಗೋಕ್ಕಾಗುತ್ತೆ. ನಾವು ಹಿಂದಿನ ನಮ್ಮ ಪುರಾಣದ ಕಥೆಗಳೆಲ್ಲ ಕೇಳ್ತೀವಲ್ಲ, ಅವನು ಆಕಾಶದಲ್ಲಿ ಹಾರಿ ಹೋದ ಹಾಗೆ ಹೀಗೆ ಅಂತೆಲ್ಲ ಇದೆಯಲ್ಲ, ಹೌದು, ಅಂತ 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 ಶಕ್ತಿಯೆಲ್ಲ ಅದಕ್ಕೆ ಇರುತ್ತೆ ಅಂತ.
ಹೌದು, ಹಾರಿ ಹೋದ ನಮ್ಮ ನಾರದನಾಗೆ.
ಅದು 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 10ನೇ ಲೆವೆಲ್ ಅಂತ. ಈಗ ಮಾಡಿದೆಲ್ಲ ಅದು 1ನೇ ಲೆವೆಲ್ ಅಂತ ಹಿಡಿದು 10ನೇ ಲೆವೆಲ್ ಹೈ ಈ ಥರ 10ನೇ ಲೆವೆಲ್ನ ಗಾಡ್ ಲೈಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಇದು ಈಗ ನಾವಿರೋದು 4ನೇ ಇದರಲ್ಲಿ, ಈಗ ಮುಂದೆ 5ನೇದಂದರೆ ಇದು ಆ ಥರ ಹೀಗೆ. ಅದಕ್ಕೆ ಅದರಲ್ಲಿ ಏನಂದರೆ ಇನ್ನೊಂದು ಅದರಲ್ಲಿ ಕೆಲವರು ಏನು ಹೇಳ್ತಾರೆ ಅಂದರೆ, ಈ ಥರ ನಾವು ರೋಬೋಟ್ಗಳನ್ನೆಲ್ಲ ಸೃಷ್ಟಿ ಮಾಡಿಬಿಟ್ರೆ ಮುಂದೆ ಅದಕ್ಕೆ ಮನುಷ್ಯನಿಗಿಂತ ಹೆಚ್ಚು ಬುದ್ಧಿವಂತಿಕೆ ಅದಕ್ಕೆ ಇರುತ್ತೆ, ಅದು ಶಕ್ತಿ ಇರುತ್ತೆ.
ಮತ್ತೆ ಸಾಮರ್ಥ್ಯ, ಶಕ್ತಿ
ಅದು ಅದು ಮನುಷ್ಯನ ಆಳಾಗಿ ಇರುತ್ತೋ ಗೊತ್ತಿಲ್ಲ, ನಾವು ಅದು ಅರಸ ಆಗೋಕ್ಕೂ ಸಾಧ್ಯ. ಅರಸ ಆಗ್ಬಿಟ್ಟು ಇವರೆಲ್ಲ ನಾವು ಎಲ್ಲ ನಿರ್ನಾಮ ಮಾಡ್ಬಿಟ್ಟು ನಾವೆಲ್ಲ ಯಾಕೆ ನಮ್ಗೆ ಬೇಕು ಇವರು ಅಂತನೂ ಮಾಡುವ ಚಾನ್ಸಸ್ ಇದೆ ಅದೆಲ್ಲ ಆ ಥರ ಅಂತ ಹೇಳ್ತಾರೆ ಕೆಲವರು.
ಲಯ ಮಾಡಿಬಿಟ್ರು.
ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು ಇದನ್ನು ಇದು ಮಾಡಿದಾಗ ಅಂತ ಆ ಥರ.
ಈಗ ನಾವು ಅಣುವನ್ನ, ಅಣು ವಿದ್ಯುತ್ ಅಥವಾ ಅಣು ಬಾಂಬ್ ಅಥವಾ ಅಣು ವಿಕಿರಣವೋ, ಅಣುವಿನಿಂದ ನಾವು ಏನೇನೆಲ್ಲ ಇವತ್ತು ಪಾಸಿಟಿವ್ ಅನ್ನೋದಕ್ಕಿಂತ ಅದರ ನೆಗೆಟಿವ್ ಫೋರ್ಸ್ಗಳನ್ನೇ ಜಾಸ್ತಿ ಕಾಣ್ತಾ ಇದ್ದೇವೆ ನೋಡಿ.
ಹೌದು ಹೌದು,
ಅದು ಇದು ಬಹುಶಃ AI ಅದಕ್ಕಿಂತ ಡೇಂಜರಸ್ ಆಗ್ಬಿಡ್ಬೋದೇನೋ.
ಅದಕ್ಕಿಂತ ಡೇಂಜರ್ಸ್ ಆಗುವ ಸಾಧ್ಯತೆ ಇದೆ ಅಂತ.
ಯಾಕೆಂದ್ರೆ ಅದಕ್ಕೆ ಸ್ವ ಸಾಮರ್ಥ್ಯ ಬಂದ್ರೆ ನಿರ್ಧಾರ ತೆಗೆದುಕೊಳ್ಳುವಂಥದ್ದು ಈ 10ನೇ ಸ್ಟೇಜಲ್ಲೆಲ್ಲ ಬಹಳ ಡೇಂಜರಸ್ ಆಗಿ ಹೋಗ್ಬೋದು
ಹ್ಮ್ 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 ಹ್ಮ್. ಅಲ್ಲ, ಅದಕ್ಕೆ ಕೆಲವರು ಏನು ಹೇಳ್ತಾರೆ ಅಂದ್ರೆ, ನಾವು ಯಾವ ರೋಬೋಟ್ಗಳನ್ನೆಲ್ಲ ಸೃಷ್ಟಿ ಮಾಡ್ಬೇಕಂದ್ರೆ ಅದು ಆ ಥರ ಮನುಷ್ಯನಿಗೆ ವಿರೋಧವಾಗಿ ಹೋಗಬಾರ್ದು ಅಂತ ಆ ರೀತಿಯಾದ ಬುದ್ಧಿವಂತಿಕೆ ಇರಬೇಕು. ಅಂದರೆ ಮನುಷ್ಯನಿಗೆ ನಾವು ನಾಶ ಮಾಡಬಾರ್ದು, ಮನುಷ್ಯನ ಜೊತೆನೇ ಬಾಳ್ಬೇಕು ಅಂತ ಆ ರೀತಿ ನಾವು ಎಲ್ಲ ಮಾಡಬೇಕು, ಮಾಡೋಕ್ಕೆ ಸಾಧ್ಯತೆ ಆಗ್ಬೋದು ಮುಂದೆ ಅಂತ ಅದು ಹೇಳ್ತಿದ್ದಾರೆ, ಎರಡನ್ನೂ ಹೇಳ್ತಿದ್ದಾರೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ನಿಯಂತ್ರಣ ಇರೋದು ಅಗತ್ಯ ಅಂತ ಅನ್ನಿಸ್ತೇನೆ ನನಗೆ ಅನ್ನಿಸ್ತೇನೆ. ಸ್ವಲ್ಪ ನಿಯಂತ್ರಣ ಇದು ಮಾಡಿ ಅಗತ್ಯ ಅಂತ ಅನ್ನಿಸುತ್ತೆ.
ಸರ್. ನಾವು ಇದ್ರ ಮಧ್ಯೆ ಇನ್ನೊಂದು ಪ್ರಶ್ನೆ ನಂಗೆ ಹುಟ್ಕೊಳ್ತು ಏನು ಅಂದ್ರೆ, ಈಗ ಹಿಂದೆ ಪುರಾಣದಲ್ಲೋ ಅಥವಾ ನಮ್ಮ ನಂಬಿಕೆಗಳು, ನಮ್ಮ ಕಾವ್ಯಗಳಲ್ಲೋ ಅಥವಾ ಈ ಥರದ ಆವಾಗ ಆ ಥರದ ಟೈಮ್ ಮತ್ತು ಸ್ಪೇಸಿನಲ್ಲಿ ವಿಹರಿಸುವ ಅಥವಾ ವ್ಯವಹಾರ ಮಾಡುವ, ಬದುಕುವ, ಅದರ ಆಚೆ ನಡೆಯುವ ಈ ಥರದ್ದೆಲ್ಲ ಏನೇನೋ ಈ AI 10th ಸ್ಟೇಜಲ್ಲಿ ಆ ರೀತಿ ಮಾಡುತ್ತೆ ಅಂತ ಆದರೆ ನಮ್ಮ ಪೂರ್ವಜ್ಞಾನ ಅದಕ್ಕೆ ಲಿಂಕ್ ಆಗ್ತಾ ಇದೆ ಅಂತ ಅರ್ಥವ? ಅಂದರೆ ಹೀಗಿದ್ದದ್ದು ಸತ್ಯ ಅಂತಲ ಅರ್ಥನ ಹೇಗೆ?
ಸತ್ಯ ಅಂತ ಕೆಲವರು ಸತ್ಯ ಅಂತ ಹೇಳ್ಬೋದು. ಇನ್ನೊಂದು ಏನು ಹೇಳ್ಬೋದು ಅಂದರೆ, ಅವರ ಕಲ್ಪನೆ ಇದೆ ಅಲ್ಲ, ಆ ಮಟ್ಟಕ್ಕೆ ಹೋಗಿತ್ತು ಅಂತ.
ಹಾ, ಇಮ್ಯಾಜಿನೇಷನ್.
ನಮ್ಮ ಈಗ ಸ್ವಲ್ಪ ಇಮ್ಯಾಜಿನೇಷನ್, ಐನ್ಸ್ಟೀನ್ ಅವರು ಹೇಳಿದ್ದಾರೆ, imagination is more than intelligence ಅಂತ.
ಹಾ,
ಇಮ್ಯಾಜಿನೇಷನ್ ಎಲ್ಲ ಹಾಗೆ ಈಗ ಕವಿಗಳದ್ದು ಇಮ್ಯಾಜಿನೇಷನ್ ಅಲ್ಲಿ ಇರ್ತಲ್ಲ, it is more than intelligence ಅದು ಆ ಥರ.
ಹೌದು,
ಹಾಗಾಗಿ ಅವರ ನಮ್ಮ ಪೂರ್ವಜರ ಇಂಟೆಲಿಜೆನ್ಸ್ ಆ ಲೆವೆಲಲ್ಲಿ ಇತ್ತು ಅಂತಾರ. ಅವರು ಕೆಲವೆಲ್ಲ ಕತೆ ಇದ್ದರೂ ಇರ್ಬೋದು, ಕೆಲವೆಲ್ಲ ನಿಜ ಇದ್ದರೂ ಇರ್ಬೋದು, ಅದು ಗೊತ್ತಾಗಲ್ಲ ನಮಗೆ ಒಂಥರ. ಈಗಲೂ ಕೆಲವರೆಲ್ಲ ಒಂಥರ ಅತಿ ಮಾನುಷ ಶಕ್ತಿಯನ್ನು ತೋರಿಸೋರು ಇದ್ದಾರೆ ಈಗಿನ ಕಾಲದಲ್ಲೂ ಇದ್ದಾರೆ ಕೆಲವರೆಲ್ಲ.
ಇದ್ದಾರೆ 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 ಇದ್ದಾರೆ.
ಹಾಗಾಗಿ ಅದನ್ನು ಅದು ಅತಿ ಮಾನುಷ ಶಕ್ತಿ ಇಲ್ಲ ಅಂತಲೂ ನಾವು ಹೇಳೋಕ್ಕಾಗಲ್ಲ.
ಸೊ AI ನಮ್ಮ ಭೂತವನ್ನು ಮತ್ತು ಭವಿಷ್ಯದ ಮಧ್ಯೆಯ ಒಂದು ಬಹಳ ಬುದ್ಧಿವಂತ ಕೊಂಡಿ ಅದು.
ಅದು ಅಂದ್ಕೊಂಡು ಹೌದು ಹೌದು ಹೌದು.
ಹ್ಮ್ ಹ್ಮ್
ಅದರಿಂದ ತುಂಬ ಪ್ರಯೋಜನವೂ ಇದೆ, ಅದೇ ಥರ ಸ್ವಲ್ಪ ಅಪಾಯನೂ ಇದೆ, ಅಪಾಯನೂ ಇದೆ.
ಅಪಾಯನೂ ಇದೆ. ಮತ್ತೆ ಮನುಷ್ಯನ ಕ್ರಿಯಾಶೀಲತೆಗೂ ಅದು ಧಕ್ಕೆ ತರ್ಬೋದೇನೋ.
ಕ್ರಿಯಾಶೀಲತೆಗೂ ಧಕ್ಕೆ ತರ್ಬೋದು. ಯಾಕಂದರೆ ಅದು ಒಂಥರ ಒಂದು 10 ಜನರ ಕೆಲಸ 20 ಜನರ ಕೆಲಸನೆಲ್ಲ ಆಫೀಸಲ್ಲೆಲ್ಲ ಮಾಡಿಬಿಟ್ರೆ
ಹಾ,
ಆಫೀಸಲ್ಲಿ ತುಂಬ ಕೆಲವರೆಲ್ಲ ಈಗಾಗಲೇ ಕೆಲಸ ಕಳ್ಕೊತಿದ್ದಾರೆ ಒಂಥರ.
ಹೌದು ಹೌದು ಹೌದು.
ಹೌದು ಹೌದು ಒಂಥರ. ಹಾಗಾಗಿ ಈ ಕಂಪ್ಯೂಟರ್ ಪ್ರೋಗ್ರಾಮ್ ಎಷ್ಟೋ ಜನ ನಮ್ಮ ಇದರಲ್ಲಿ ಕಂಪ್ಯೂಟರ್ ಪ್ರೋಗ್ರಾಮರ್ಸ್ ಅಂತಲೇ ಅವ್ರನ್ನ ಅಪಾಯಿಂಟ್ ಮಾಡ್ತಾರೆ.
ನೀವು ಫೋನ್
ಇದೆಲ್ಲ ಇದು ಈಸಿಯಾಗಿ ಬರೆದು ಬಿಡುತ್ತೆ ಅದು. ಹಾಗಾಗಿ ಕೆಲವು ಕಂಪನಿಗಳೆಲ್ಲ ಕೆಲಸ ತೆಗೆದು ಹಾಕ್ತಾರೆ. ಹಾಗಾಗಿ ಅದು ಆ ಸಾಧ್ಯತೆಯೂ ಇದೆ.